ಕನ್ನಡಪರ ಹೋರಾಟಗಾರರ ಕಹಳೆಗೆ ಉದ್ಯಮಿಗಳು ಶಾಕ್ ಆಗಿದ್ರು. ಬೋರ್ಡ್ಗಳು ಪೀಸ್ ಪೀಸ್ ಆಗ್ತಾ ಇದ್ದಂತೆ ಎಲ್ಲರೂ ಬೆಚ್ಚಿ ಬಿದ್ದಿದ್ರು. ಆಕ್ರೋಶದ ಬೆನ್ನಲ್ಲೇ ಎಲ್ಲರೂ ಬದಲಾವಣೆಯ ಮಾತನಾಡಿದ್ದಾರೆ.
ಧ್ವಂಸವಾದ ಬೋರ್ಡ್ಗಳೆಷ್ಟೋ, ಪೀಸ್ ಪೀಸಾದ ಹೋರ್ಡಿಂಗ್ಗಳೆಷ್ಟೋ. ಕನ್ನಡ ಪರ ಸಂಘಟನೆಗಳ ಕಹಳೆಗೆ ನಗರದಲ್ಲಿವತ್ತು ಕೋಲಾಹಲ ಉಂಟಾಯಿತು. ಮಾಲ್, ಮಳಿಗೆ, ಅಂಗಡಿಗಳ ಬೋರ್ಡ್ಗಳಿಗೆ ಕಲ್ಲೇಟು ಬೀಳ್ತಿದ್ದಂತೆ ಉದ್ಯಮಿಗಳು ಕಂಗಾಲಾಗಿದ್ರು. ಕನ್ನಡ ಸಂಘಟನೆಗಳ ಕಹಳೆಗೆ ಉದ್ಯಮಿಗಳು ಕಕ್ಕಾಬಿಕ್ಕಿ. ಬೋರ್ಡ್ ಬದಲಾವಣೆಗೆ ಸಮಯ ಕೋರಿಕೆ, ಸಮಜಾಯಿಷಿ. ಹೌದು, ನಾಮಫಲಕಗಳಲ್ಲಿ ಕನ್ನಡ ತಿರಸ್ಕಾರ ಮಾಡೋರ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಕಹಳೆ ಮೊಳಗಿಸಿದ್ವು. ನಾಮಫಲಕಗಳಲ್ಲಿ 60% ಕನ್ನಡದ ಆದೇಶವನ್ನ ಧಿಕ್ಕರಿಸಿ ದರ್ಬಾರ್ ಮಾಡ್ತಿರೋರ ವಿರುದ್ಧ ಘೋಟುರು ಹಾಕಿದ್ರು. ಮಾಲ್ ಆಫ್ ಏಷ್ಯಾ ವಿರುದ್ಧ ರೋಷಾಗ್ನಿ ಭುಗಿಲೆದ್ದಿತ್ತು. ಕನ್ನಡ ಪರ ಸಂಘಟನೆಗಳ ಕಿಚ್ಚು ನೋಡಿದ ಮಾಲ್ನ ಸಿಬ್ಬಂದಿ ಪಾಲಿಕೆ ಕೊಟ್ಟಿರುವ ಆದೇಶದ ಒಳಗೆ ಬೋರ್ಡ್ ಚೇಂಜ್ ಮಾಡ್ತೀವಿ ಅಂತಂದ್ರು.
ಗೌರ್ಮೆಂಟ್ ನಿನ್ನೆ ಇಲ್ಲ ಮೊನ್ನೆ ಹೇಳಿದ್ದಾರೆ, ಕಮಿಷನರ್ ಮೊನ್ನೆ ಹೇಳಿದ್ದಾರೆ, ಅದ್ರ ಪ್ರಕಾರ ನಾವು ಗ್ಯಾರಂಟಿ ಮಾಡೇ ಮಾಡ್ತೀವಿ, 100% ಆಗ್ತೀವಿ. ಇದು ಸ್ಟಾರ್ಟ್ ಆಗಿದೆ, ಗ್ಯಾರಂಟಿ ಆಗ್ತೀವಿ. ಗೌರ್ಮೆಂಟ್ ನಾಮ್ಸ್ ಏನಿದೆ 100% ಫಾಲೋ ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಯಾವತ್ತಿಂದ ಜಾರಿ ಆಗುತ್ತೆ? ಸರ್ಕಾರ ಟೈಮ್ ಕೊಟ್ಟಿದೆ, ಅದೇ ಪ್ರಕಾರವಾಗಿ ಮಾಡ್ತೀವಿ, ಗ್ಯಾರಂಟಿ ಮಾಡೇ ಮಾಡ್ತೀವಿ.
ನಾಮಫಲಕಗಳಲ್ಲಿ 60% ಕನ್ನಡದ ಅನುಷ್ಠಾನಕ್ಕೆ ಉದ್ಯಮಿಗಳು ತಮ್ಮದೇ ಆದ ಕಾರಣಗಳನ್ನ ಮುಂದಿಟ್ಟಿದ್ದಾರೆ. ಕೆಲವರು ಹೊರಗಿನವರಿಗೆ ಅರ್ಥ ಆಗ್ಬೇಕಲ್ವಾ ಅಂತಂದ್ರೆ, ಮತ್ತೆ ಕೆಲವರು ಈ ಹಿಂದೆಯೇ ಇದು ಆಗ್ಬೇಕಿತ್ತು, ಇವಾಗ ಕಷ್ಟ ಅಂತ ರಾಗ ಎಳೆದಿದ್ದಾರೆ. ಮತ್ತೆ ಕೆಲವರು ಸಮಯಾವಕಾಶ ಕೋರಿದ್ದಾರೆ.
ಮಾಡಬೇಕು ಅಂದರೆ ಕನ್ನಡನೇ ನಡೀತಾ ಇರೋದು, ಮಾತಾಡೋದು ಕನ್ನಡನೇ, ಬೋರ್ಡ್ ಹಾಕಿರೋದು ಕನ್ನಡನೇ. ಬಟ್ಟು 60% ಮಾಡಿ 50% ಮಾಡಿ ಅದು ಏನು ಸುಖ ಇಲ್ಲ.
ನಾವು ಮಾಡ್ತೀವಿ 60% ಇಲ್ಲ 100% ಬೇಕು, 100% ಕನ್ನಡದಲ್ಲಿ ಮಾಡ್ತೀವಿ, ಅದಕ್ಕೆ ಏನು ತೊಂದರೆ ಇಲ್ಲ. ಇವಾಗ ರಶ್ ಇದೆ ಬೋರ್ಡ್ ಅಂಗಡಿನಲ್ಲಿ ಮಾಡೋಕ್ಕೆ, ಅದಕ್ಕೋಸ್ಕರ 10 ಡೇಸ್ ಟೈಮ್ ಎಲ್ಲಿದೆ, 10 ಡೇಸ್ ಆದಮೇಲೆ ನಾವು ರೆಡಿ ಮಾಡ್ತಾ ಆಗ್ತೀವಿ.
ಬಟ್ ಸ್ವಲ್ಪ ಬೈ ಫೋರ್ಸ್ ಮಾಡಬಾರ್ದು, ಪ್ರೀತಿಯಿಂದ ಎಲ್ಲರಿಗೆ ಸಹಕಾರ ಮಾಡ್ಕೊಂಡು ಮಾಡಿದರೆ ಒಳ್ಳೆಯದು. ಜಾಗೃತಿ ಮೂಡಿಸ್ಬೇಕು, ಕನ್ನಡ ಭಾಷೆ ಬರಬೇಕು, ಎಲ್ಲರಿಗೆ ಕನ್ನಡ ಬರಬೇಕು. ನಾವು ಯಾವ ಸ್ಟೇಟಲ್ಲಿ ಇರ್ತೀವಿ ಅಲ್ಲಿ ಇವ್ರ ಜೊತೆಗೆ ನಾವು ಸೇರಿಸ್ಕೊಂಡು ಹೋದರೆ ಒಳ್ಳೆಯದು.
ಬಟ್ ಟೈಮ್ ಕೊಟ್ಟಿದ್ದಾರೆ, ಮಾಡ್ತೀವಿ, ಇಲ್ಲ ಅಂತಲ್ಲ. ನೋಡಿ, ನಮ್ಮದು 60% ಇದೆ, ಇಲ್ಲ ಅಂತಲ್ಲ ನಾವು ಹೇಳಲ್ಲ. ನಾವು 60% 15% ಇದೆ, ಟೈಮ್ ಕೊಡಬೇಕು ಗೌರ್ಮೆಂಟ್ ಟೈಮ್ ಇದು ಏನೋ ಟೈಮ್ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಫೆಬ್ರವರಿ ಎಂಡಿಂಗ್ವರೆಗೆ ಟೈಮ್ ಕೊಟ್ಟಿದ್ದಾರೆ, ಮಾಡೋಣ.
ವಾರದಲ್ಲಿ ಕಡ್ಡಾಯ ಕನ್ನಡಕ್ಕೆ ಆದೇಶ ಎಂದ ಸಚಿವರು. ಕನ್ನಡ ಪರ ಕಾರ್ಯಕರ್ತರ ಹೋರಾಟಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಸಚಿವರೂ ಕೂಡ ಬೆಂಬಲ ನೀಡಿದ್ದಾರೆ. ಕನ್ನಡ ಕಡ್ಡಾಯ ವರದಿ ಅಧಿವೇಶನದಲ್ಲಿ ಪಾಸಾಗಿದ್ದು, ವಾರದಲ್ಲಿ ಈ ಬಗ್ಗೆ ಆದೇಶ ಹೊರಡಿಸುತ್ತೇವೆ ಎಂದಿದ್ದಾರೆ.
ನಾವು ಅದನ್ನು ಬೆಂಬಲಿಸ್ತೀವಿ, ಏನು ಎರಡು ಮಾತಿಲ್ಲ. ಮತ್ತೊಬ್ಬರಿಗೆ ತೊಂದರೆ ಕೊಡೋ ರೀತಿ ಒಳಗೆ ಆಗೋದನ್ನು ಬೇಡ. ಯಾಕಂದರೆ ನಾವು ಅನ್ಯ ಭಾಷೆದವ್ರನ್ನ ಗೌರವಿಸೋಣ, ಆದರೆ ಅವರಿಗೆ ಕನ್ನಡವನ್ನು ಕಲಿಸೋಣ, ಕನ್ನಡ ಕಡೆ ಕಲೀಲಿಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡೋಣ. ಮತ್ತು ಅದರ ಜೊತೆಗೆ ಆದರೆ ಕಂಪಲ್ಸರಿ ಇದು 60% ಒಂದು ಈ ಬೋರ್ಡಿನ ಎಷ್ಟು ಸೈಜ್ ಇರ್ತದೆ ಅದ್ರಾಗ 60% ಕನ್ನಡಕ್ಕಾಗಿಯೇ ಮೀಸಲಿಡೋ ರೀತಿಯೊಳಗೆ ಕಾನೂನನ್ನೇ ತರ್ತಾ ಇದ್ದೀವಿ.
ಇನ್ನು ಪ್ರತಿಭಟನೆಯಲ್ಲಿ ಕಾನೂನು ಕೈಗೆತ್ತಿಕೊಂಡವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಕನ್ನಡ ಬಣದವರು ಕನ್ನಡ ಫಲಕ ನಾಮಫಲಕಗಳು ಹಾಕಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ನಾನು ಯಾರೇ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದ್ರೆ, ಕಾನೂನು ಕೈಗೆ ತಗೊಂಡ್ರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀನಿ.
ಏನೇ ಹೇಳಿ, ರಾಜಧಾನಿಯಲ್ಲಿ ಕನ್ನಡಿಗರೇ ಅಲ್ಪಸಂಖ್ಯಾತರಂತೆ ಆಗ್ತಿದ್ದಾರೆ. ಕನ್ನಡವನ್ನ ಹುಡುಕುವಂತಹ ಪರಿಸ್ಥಿತಿ ಎದುರಾಗಿದೆ. ಇದೀಗ ಸ್ವಾಭಿಮಾನಿ ಕನ್ನಡಿಗರು ಸಿಡಿದೆದ್ದಿದ್ದು ಎಲ್ಲರೂ ಅಚ್ಚರಿಗೊಂಡಿದ್ದಾರೆ. Bureau report, TV9.